ಜನತಾ ಪಕ್ಷದ ವತಿಯಿಂದ ಜೆ ಡಿ ಎಸ್ನ ಸಹಕಾರದಿಂದ ಎರಡು ಪ್ರತಿಯಲ್ಲಿ ನಾಮಪತ್ರವನ್ನು ಸಲ್ಲಿಸಿದ್ದೀನಿ. ನಮ್ಮ ನಾಯಕರಾದಂಥ ಹಾಲಪ್ಪನವರು, ಸನ್ಮಾನ್ಯಶ್ರೀಯುತ ಗುರುರಾಜ್ ಗಂಟಿಹೊಳೆ ಅವರು, ಜ್ಞಾನೇಂದ್ರ ಅವರು, ಶಾರದಾ ಪೂರ್ನಾಯ್ಕ್ ಅವರು, ಅಶೋಕ್ ನಾಯ್ಕರವರು, ಸನ್ಮಾನ್ಯಶ್ರೀಯುತ ರುದ್ರೇಗೌಡರು, ಈ ರೀತಿ ನಮ್ಮ ಜಿಲ್ಲಾ ಅಧ್ಯಕ್ಷರು ನಮ್ಮ ದತ್ತಾತ್ರೇಯ ಅವರು, ಈ ರೀತಿ ಎಲ್ಲರ ಒಂದು ಸಹಕಾರದ ಈಗ ತಾನೇ ನಾಮಪತ್ರವನ್ನು ಸಲ್ಲಿಸಿದ್ದೀನಿ.
ಪುರಾಣಿಕರು.
ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಇವತ್ತು ನಾಮಪತ್ರ ಸಲ್ಲಿಸಲಿಕ್ಕೆ ಬಂದಂತ ಜನಸ್ತೋಮ ಇವತ್ತಿನ ಒಂದು ಆ ಜಾತ್ರೆಯನ್ನು ನೋಡಿದ್ರೆ ನೂರಕ್ಕೆ ನೂರು ಶಿವಮೊಗ್ಗ ಕ್ಷೇತ್ರ ಮೋದಿಜಿಯವರಿಗೆ ಅರ್ಪಣೆ ಮಾಡಲಿಕ್ಕೆ ಈ ಬಾರಿಯ ಲೋಕಸಭಾ ಕ್ಷೇತ್ರವನ್ನ ಶತಸಿದ್ಧ ಅಂತೇಳಿ ಆ ಮತದಾರರು ಈಗಾಗಲೇ ಸಂದೇಶವನ್ನ ಕೊಟ್ಟಿದ್ದಾರೆ. ವಿಶೇಷವಾಗಿ ಈ ಬಾರಿ ನಮ್ಮ ಸೌಭಾಗ್ಯ, ಈ ಬಾರಿ ನಮ್ಮ ಪಕ್ಷಕ್ಕೆ ಜೆ ಡಿ ಎಸ್ನ ಒಂದು ಸಹಕಾರ ಕೂಡ ಸಿಕ್ಕಿರೋದು, ಮತ್ತೆ ಗೌರವ ಶಾಕ ಶಾಸಕರಾದಂಥ ಶಾರದಾ ಪೂರ್ಣಾಕ್ ಅವರು ಇರ್ಬೋದು, ಶಾರದಾ ಅಪ್ಪಾಜಿ ಗೌಡರು ಇರ್ಬೋದು, ಜಿಲ್ಲೆಯಲ್ಲಿ ಇಡೀ ಜೆ ಡಿ ಎಸ್ ತಂಡ ಇವತ್ತು ಭಾಗವಹಿಸಿದ್ದಾರೆ. ಮತ್ತು ವಿಶೇಷವಾಗಿ ಸನ್ಮಾನಿಸಿದ ಯಡಿಯೂರಪ್ಪನವರು, ಕುಮಾರಸ್ವಾಮಿಗಳು ಒಂದೇ ವೇದಿಕೆಯಲ್ಲಿ ಇವತ್ತು ನೋಡುವಂಥ ಒಂದು ಅವಕಾಶ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ನಮಗೆ ಅವಕಾಶ ಸಿಕ್ಕಿದೆ. ಇದು ನೂರಕ್ಕೆ ನೂರು ಇದರ ಒಂದು ಕಾರ್ಯಕ್ರಮದ ಒಂದು ಉತ್ಸಾಹ ಮೂಡಿಸುವಂಥ ಒಂದು ಕಾರ್ಯಕ್ರಮ ಇವತ್ತಾಗಿದೆ.
ಸರ್, ಮೆರವಣಿಗೆ ರೆಸ್ಪಾನ್ಸ್ ಹೇಗಿದೆ?
ತುಂಬಾ ಒಳ್ಳೆ ರೀತಿಯಂತ ರಿಯಾಕ್ಷನ್. ನಾವಷ್ಟೇ ಕೈ ಬೀಳಿಸ್ತಿಲ್ಲ, ಅವರು ಕೂಡ ಬೀಸ್ತಾ ಇದ್ದಾರೆ. ಇನ್ವಾಲ್ವ್ಮೆಂಟ್ ಇದೆ, ಭಾವನೆಗಳಿದೆ. ಎಲ್ಲಿ ಭಾವನೆಗಳಿರುತ್ತೆ ಅಲ್ಲಿ ಕೆಲಸ ಆಗುತ್ತೆ. ಬರೇ ಭಾವನೆ ಇಲ್ದಂಗೆ ಕೆಲಸ ಮಾಡ್ಲಿಕ್ಕೆ ಆಗಲ್ಲ. ಹಾಗೆ ಭಾವನೆ
ಸರ್, ಲೀಡ್ ಲೀಡ್ ನಿರೀಕ್ಷೆ ಎಷ್ಟಿದೆ ಸರ್ ಲೀಡ್?
ಇವತ್ತು ಬಂದಂತ ಕಾರ್ಯಕರ್ತರ ಒಂದು ನೋಡಿದೆ, ಸ್ವಂತ ಅವರ ಜೋಬಿಂದ ಖರ್ಚು ಮಾಡಿಕೊಂಡು ರಾಘಣ್ಣಗೋಸ್ಕರ ಪಕ್ಷಕ್ಕೋಸ್ಕರ ಇದು ಬಂದಿರೋದು ನೋಡಿದ್ರೆ ತುಂಬಾ ಹೋದ್ ಬಾರಿಗಿಂತ ಹೆಚ್ಚಿನ ಒಂದು ಹಂತದಲ್ಲಿ ಈ ಬಾರಿ ಮೋದಿಜಿಯವರ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಅಂತ ನಾವು ವಿಶ್ವಾಸದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್
ಸರ್, ಎದುರಾಳಿ ಎದುರಾಳಿ ಯಾರು ಆಗ್ಬೋದು ಸರ್ ನಿಮಗೆ ಶಿವಮೊಗ್ಗದಲ್ಲಿ?
ಸರ್
ಎದುರಾಳಿ ಈಗ ಈಶ್ವರಪ್ಪರು ಇದ್ದಾರೆ, ಗೀತಾ ಶಿವರಾಜ್ಕುಮಾರ್, ಯಾರು ನಿಮಗೆ ಟಫ್?
ಅಲ್ಲ, ಎದುರುಗಡೆ ಯಾರಿದ್ರೆ ಅಂತ ಯಾವತ್ತೂ ಕೂಡ ನಾವು ನೋಡ್ಲಿಕ್ಕೆ ಹೋಗಿಲ್ಲ ಸರ್. ನಾವು ಯಾವತ್ತೂ ಕೂಡ ನಾವು ಮಾಡಿದಂಥ ನಮ್ಮ ಕೇಂದ್ರ ಸರ್ಕಾರದ ಸಾಧನೆ, ನಮ್ಮ ರಾಜ್ಯ ಸರ್ಕಾರ ಇದ್ದಾಗ ಮಾಡಿದಂಥ ಸಾಧನೆ, ಇವತ್ತಿನ ಹೊಂದಾಣಿಕೆಯ ಒಂದು ಪಾಸಿಟಿವ್ ವಿಚಾರಗಳನ್ನ ಜನರ ಮುಂದೆ ತೆಗೆದುಕೊಂಡು ಹೋದ ಪ್ರಯತ್ನ ಮಾಡಿ.
ಸರ್ ತುಂಬ ಸರ್
ಜೆ ಡಿ ಎಸ್ ಮೈತ್ರಿ ವರ್ಕೌಟ್ ಆಗುತ್ತೆ ಸರ್ ನಿಮಗೆ?
ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಇಡೀ ದೇಶದಲ್ಲಿ ಎಲ್ಲಾದ್ರೂ ವರ್ಕೌಟ್ ಆಗುತ್ತೆ ಅಂದ್ರೆ ಅದು ಶಿವಮೊಗ್ಗ ಕ್ಷೇತ್ರದಲ್ಲಿ ಫಸ್ಟ್ ಅಂತ ಹೇಳಕ್ ನಾನು ಇಷ್ಟಪಡ್ತೇನೆ.
ಸರ್ ಬೆಂಗಳೂರಿನಲ್ಲಿ ಶ್ರೀರಾಮ ಜಯ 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 ಶ್ರೀರಾಮ ಅಂತ ಕೂಗಿದ್ದಕ್ಕೆ ಹಲ್ಲೆ ಆಗಿದೆ ಯುವಕರ ಮೇಲೆ ನಿನ್ನೆ ರಾಮನವಮಿ ಸಂದರ್ಭ.
ಒಂದು ನಮ್ಮ ಕಾಂಗ್ರೆಸ್ಸಿನ ಸರ್ಕಾರ ಬಂದಾದ್ಮೇಲೆ ಈ ರೀತಿಯಂತ ವಿಚಾರಗಳಿಗೆ ಒಂದು ನೈತಿಕವಾಗಿ ಭೌತಿಕವಾಗಿ ನಮಗೆ ಸಹಕಾರ ಸಿಗ್ತದೆ ಅಂತೇಳಿ ಕಾಂಗ್ರೆಸ್ ಸರ್ಕಾರದಿಂದ ಸಿಗ್ತದೆ ಅನ್ನುವಂಥ ಮನೋಭಾವನೆಗೆ ಇವತ್ತು ಈ ಬೇರೆ ರೀತಿಯಂತ ಈ ರೀತಿಯ ಕೃತ್ಯಗಳು ನಡೀತಿರೋದು ಹೆಚ್ಚಾಗ್ತಾ ಇದೆ.
ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ ನೋಡಿ
ಆದಷ್ಟು ಬೇಗ ಸರ್ಕಾರ ಗಮನಿಸಬೇಕು ಅಂತ ನಾವು ವಿನಂತಿಯನ್ನ ಮಾಡ್ತೇವೆ.
ಸರ್. ತಮ್ಮ ವಿರುದ್ಧ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಬರ್ತಾ ಇದ್ದಾವೆ, ಅದಕ್ಕೆ ಯಾವ ರೀತಿಯಾಗಿ ಉತ್ತರ ಕೊಡ್ತೀರಿ ಸರ್ ಈ ಚುನಾವಣೆಯಲ್ಲಿ?
ಸೊ ಈ ಸಂದರ್ಭದಲ್ಲಿ ಇಷ್ಟೇ ಹೇಳೋದು, ಒಬ್ಬ ವಿರೋಧ ಪಕ್ಷದವರಿಗೆ ಆ ಪ್ರಚಾರ ಅಂದ್ರೆ ಅಪಪ್ರಚಾರ ಮಾಡುವಂಥದ್ದೇ ಒಂದು ಕೊನೆಯ ಒಂದು ಅಸ್ತ್ರ ಅಂತ ನಾವು ಎಲ್ಲರೂ ಕೇಳಿದ್ದೀವಿ. ಆ ರೀತಿ ಇವತ್ತು ಬೇರೆ ಬೇರೆ ರೀತಿ ಅಂತ ಹಗುರ ಮಾತಾಡುವಂಥ ಕೆಲಸಗಳು ಆಗ್ತಾ ಇದೆ. ಅದೆಲ್ಲದೂ ಕೂಡ ನಾವು ಆಶೀರ್ವಾದವನ್ನು ತೆಗೆದುಕೊಳ್ತೀವಿ ಮತ್ತು ಜನ ಮತದಾನದ ಮುಖಾಂತರ ಉತ್ತರವನ್ನು ಕೊಡ್ತಾರೆ.
ಸರ್, ಈಗ ಕಾಂಗ್ರೆಸ್ ಇಂದ ಒಂದಷ್ಟು ನಾಯಕರು ಬಿಜೆಪಿಗೆ ಬರ್ತಾ ಇದ್ದಾರೆ, ಅದು ನಿಮಗೆ
ತುಂಬಾ ಸಂತೋಷ. ಇವತ್ತು ನಮ್ಮ ಶಿಕಾರಿಪುರದ ಕಾಂಗ್ರೆಸ್ನ ಅಧ್ಯಕ್ಷರು ಮತ್ತೆ ಶಿರಾಳಕೊಪ್ಪದ ಮಂಡಲದ ಅಧ್ಯಕ್ಷರು ಮತ್ತೆ ನಮ್ಮ ಹಾಲಪ್ಪನ ನೇತೃತ್ವದಲ್ಲಿ ಸಾಗರದಲ್ಲಿ ಹಕ್ರೆ ಮಲ್ಲಿಕಾರ್ಜುನ್ರವರು ಇವತ್ತು ಅನೇಕ ಸುಮಾರು ನೂರಾರು ಜನ ಕಾರ್ಯಕರ್ತರು ಇವತ್ತು ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಇದು ಇವತ್ತು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಮುಳುಗ್ತಾ ಇದೆ ಅನ್ನೋಕ್ಕೆ ಇದೊಂದು ಸೂಚನೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಶಿವಮೊಗ್ಗದಲ್ಲಿ ಯಾರು ಬರೋರಿದ್ದಾರೆ?
ಇವತ್ತು ಮೊನ್ನೆ ಶಿವಮೊಗ್ಗದಲ್ಲಿ ವಾರಕ್ಕೊಂದ್ಸತಿ ಒಂದು ದೊಡ್ಡ ದೊಡ್ಡ ನಾಯಕರುಗಳು ಬಂದು ಸೇರ್ತಾ ಇದ್ದಾರೆ. ಮೊನ್ನೆ ಇಬ್ರು ಮಾಜಿ ಕಾರ್ಪೊರೇಟರ್ಗಳು ಬಂದು ಸೇರ್ಕೊಂಡ್ರು. ಇವತ್ತು ಶಿಕಾರಿಪುರ ಮತ್ತು ಸಾಗರದ ಕಡೆಯಿಂದ ಬರ್ತಾ ಇದ್ದಾರೆ. ಇಲ್ಲಿ ನಮ್ಮ ಉಪ್ಪಾರ ಸಮಾಜದ ಅನೇಕ ಮುಖಂಡರುಗಳು, ಚಂದ್ರಶೇಖರ್ ಅಂತೇಳಿ ಹಿಂದುಳಿದ ವರ್ಗದ ಅನೇಕ ಕಾರ್ಯಕರ್ತರು ಪಕ್ಷಕ್ಕೆ.